ಆಟ ಆಡಲು ಹೊರಟಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಮರ್ಪಕವಾಗಿ ವರದಿ ನೀಡುವಲ್ಲಿ ವಿಫಲವಾಗಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾಜಿ ಸಚಿವ ವರ್ತೂರು ಪ್ರಕಾಶ್ ಅವರ ಫೋನ್ ಕರೆಗೆ ಬೆದರಿರುವ ಕಂದಾಯ ಇಲಾಖೆ ಅಧಿಕಾರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಗ್ರಹಾರ ಸರ್ವೆ ನಂಬರ್ 60 ಮತ್ತು ಇರಗಸನ್ನ ಸರ್ವೆ ನಂಬರ್ 52 ಯಾವುದೇ ಕಡೆ ಗಣಿಗಾರಿಕೆ ಅನುಮತಿ ನೀಡಬಾರದು.
ನೀಡಬಾರದು, ನೀಡಬಾರದು.
ಪಕ್ಕದಲ್ಲಿರುವ ಕೆರೆಯನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಸುತ್ತಮುತ್ತಲ ಗ್ರಾಮದ ರೈತರನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಅನುಮತಿ ನೀಡಬಾರದು.
ನೀಡಬಾರದು, ನೀಡಬಾರದು.
ಇರುವ ಜಿಂಕೆಗಳು ಮತ್ತು ನವಿಲುಗಳನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಪಕ್ಕದಲ್ಲಿರುವ ದೇವಸ್ಥಾನವನ್ನು ಉಳಿಸಲೇಬೇಕು.
ಪಕ್ಕದಲ್ಲಿರುವ ಉಳಿಸಲೇಬೇಕು, ಉಳಿಸಲೇಬೇಕು.
ಸುತ್ತಮುತ್ತಲ ರೈತರ ಬದುಕನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಈಗ ಸುತ್ತಮುತ್ತಲ ಇರುವ ಸಾಗುವಳಿ ಮಾಡುತ್ತಿರುವ ರೈತರನ್ನು ಉಳಿಸಲೇಬೇಕು.
ಉಳಿಸಲೇಬೇಕು, ಉಳಿಸಲೇಬೇಕು.
ಅಕ್ರಮ ಗಣಿಗಾರಿಕೆ ಕುಮ್ಮಕ್ಕು ನೀಡಲು ಹೊರಟಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಅಕ್ರಮ ಗಣಿಗಾರಿಕೆ ಮುಂದಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಜೀಗ್ಲೂರೆಲ್ಲ ಬರ್ರೆ, ಇಲ್ಲಿ ಒಂದು ಫೋಟೋ ತಗೋಬೇಕು. ಯಾಕಂದ್ರೆ ಜೀಗ್ಲು ಮೇಯಿಸ್ತಾ ಇದ್ರಲ್ಲ ನಾವು, ಈ ಕುಡಿಯೋ ನೀರ್ಕೆಲ್ಲಾನು ತೊಂದರೆ ಆಗ್ತದ. ಅದಕ್ಕೋಸ್ಕರಾಗಿ ವರ್ತೂರು ಪ್ರಕಾಶ್ ಅವರು ಇಲ್ಲಿ ಏನೋ ಯಾವ್ದಾದ್ರು ಮಿಷ್ನು ಗಣಿಗಾರಿಕೆ ಮಾಡ್ಬೇಕಂತ ಹೊರಟಿದ್ದಾರೆ. ದಯವಿಟ್ಟು ನೋಡು ಸ್ವಾಮಿ, ನೆನಪಾಕೊಂಡ್ಬಿಟ್ಟು ಸುಮ್ಮನೆ ಮನೇಲಿ ಇದ್ರದು ಭಾರಿ ಒಳ್ಳೇದು. ಈ ರೈತರೆಲ್ಲ ಮತ್ತೆ ಅದರಲ್ಲಿ ಬಡಜನ, ಒಲೀರು, ಮಾದಿಗರು, ಅಗಸರು, ಅಜಾಮರು, ಪ್ರತಿಯೊಂದು ಜಾತಿ ಗೌಡ್ರು ಅಲ್ರೂ ಸೇರಿ ಇಲ್ಲಿ ಒಂದು ಫೋಟೋ ತೆಗಿತಾ ಇದ್ವಿ ನಾವು. ಏನ್ಕೋಸ್ಕರ ಅಂದ್ರೆ ಇಲ್ಲೆಲ್ಲ ಮಾರ್ಕ್ ಮಾಡೋರು ಬಂಡೆ ಮೇಲೆ. ಇದು ಏನೋ ಮಿಶ್ನ ಜಲ್ ಫ್ಯಾಕ್ಟ್ರಿ ಮಾಡ್ಬೇಕಂತ. ಈ ಕೆರೆಯಲ್ಲಿರೋದು ಸುಮ್ಮುಗುಟ್ಟಮ್ಮನ ಕೆರೆ ಅಂತ ಇದಕ್ಕೆ ಹೆಸರು. ಇದು KC valley ನೀರಲ್ಲ, ಸುಮ್ಮುಗುಟ್ಟಮ್ಮನ ಕೆರೆ ಅಂತ ಹೆಸರು ಈ ಕೆರೆಗೆ. ಇದರಲ್ಲಿ ಸುಮಾರು ಅಂದ್ರೆ ಏಪ್ರಿಲ್, ಮೇ, ಜೂನ್ ವರ್ಗೂ ಈ ಕೆರೆಯಲ್ಲಿ ನೀರಿರುವಂತ ಜಾಗ ಜೋಕ್ ನೀರು. ಆ ನೀರನ್ನ ನಾವು ಫಿಲ್ಟರ್ ನೀರು ಕೂಡ ಕುಡಿಯೋದಿಲ್ಲ, ಬಾಯಿಗಳಲ್ಲಿ ತರೋದಿಲ್ಲ, ಬೋರ್ವೆಲ್ ಕೂಡ ಕುಡಿಯಲ್ಲ. ಈ ನೀರು ಕೆಂಪಗೆ ಇರ್ತದಂತ ಈ ಊರನ್ನ ನಾವು ಬಳಸಿಕೊಂಡು ನೀರು ಕುಡಿತಾ ಇದ್ವಿ. 100 ವರ್ಷ ಬದುಕಂತವ್ರು ಕೂಡ ಈ ಕೆರೆಯಲ್ಲಿ ನೀರು ಕುಡಿದು ಬದುಕಿದ್ದಾರೆ. ಎಸಗ್ರಹಾರ ಆಗ್ಬೋದು, ಮಟ್ನಳ್ಳಿ ಆಗ್ಬೋದು, ಈ ಕಡೆ ಮಲ್ಲಂಡಳ್ಳಿ ಆಗ್ಬೋದು, ಇವರೆಲ್ಲ ಸೇರಿ ಹೊಸಮಟ್ನಳ್ಳಿ ಆಗ್ಬೋದು. ಈ ಮುದುಕರೆಲ್ಲ ತಗೊಂಡೋಗಿ ಕುಡಿತಾ ಇದ್ದಾರೆ ಇವಾಗೂನು. ಈಗ ಇಲ್ಲಿ ಬಂದು ನೀವು ಏನೋ ಅಕಸ್ಮಾತ್ ಗಣಿಗಾರಿಕೆ ಏನೋ ಉಪಯೋಗಿಸಿದಂದ್ರೆ ಮುಂದೆ ಅದೇ ಸಮಯ ಏನಾಗ್ತದೇನೋ ಹೇಳಕ್ಕೆ ಗೊತ್ತಿಲ್ಲ.
ಈ ನೀರಲ್ಲಿ ದುಮ್ಮೆಲ್ಲ ಹೋಗಿ ಸೇರ್ಕೊಂಡು ಅಲ್ರು ಪ್ರತಿಯೊಬ್ಬ ಜನಕ್ಕೂ ಕಿಡ್ನಿಗಳು, ಹಾರ್ಟ್ಗಳು ಎಲ್ಲ ಕಂಪ್ಲೀಟ್ ಆಗಿ ಮುಚ್ಚಿ ಹೋಗಿ ಸತ್ತೋತಾರ. ದನ ಕರುವು ನಮಿಲಿಗಳು ಪ್ರಾಣಿಗಳು 1966 ಲೆಕ್ಕ ಹಾಕಿದ್ದೀನಿ ನಾನು, ಜಿಂಕಿಂಗಿದ್ದಾವೆ 1632 ಜಿಂಕಿಗಳು ಎಸ್ ಅಗ್ರಹಾರ ಮತ್ತು ಇರಿಸನ ಸರ್ವೆ ನಂಬರಲ್ಲಿ ಓಡಾಡ್ತಕ್ಕಂಥವ್ರು. ನಮಿಲಿಗಳು ಲೆಕ್ಕಕ್ಕೆ ಸಾಧ್ಯ ಇಲ್ಲ. ಇಂಥ ಪ್ರಾಣಿಗಳೆಲ್ಲನೂ ಇಲ್ಲಿ ನೀರು ಕುಡಿಯೋಂಥ ಜಾಗ. ಯಾಕೆ ಸ್ವಾಮಿ ನೀನು ಮಧ್ಯಾಹ್ನ ಬೆಟ್ಟ ಐತೆ, ಕೋಲಾರ ಬೆಟ್ಟ ಐತೆ, ಮುಳವಾಗಲ್ ಬೆಟ್ಟ ಐತೆ, ನಂದಿ ಬೆಟ್ಟ ಐತೆ, ಅರಾಬಕೊತ್ನೂರು ಬೆಟ್ಟ ಐತೆ, ಇದಾವ್ದಿದು ಈ ಸಿಳ್ಳಂಗಿರಿ ಬೆಟ್ಟ ಐತೆ, ಇದು ಈ ಮಲ್ಲೇಶ್ವರನ ಬೆಟ್ಟ ಐತೆ, ವರ್ತೂರವ್ರ ಬೆಟ್ಟ ಐತೆ. ಇಷ್ಟು ಬೆಟ್ಟಗಳು ಬಿಟ್ಬಿಟ್ಟು ಯಾಕ್ರಿ ಬಡವ್ರಕ ಸಾವಿರಾರು ಜನ ಸಾಯ್ಸಾಕ ನೀವ್ ಯಾಕ್ರಿ ಹೊಲ್ಟಿದ್ರಿ ನಮ್ಮ ಏರಿಯಾಕ ಸ್ವಾಮಿ? ನಿಮ್ಗೇನೋ ಅನಾನುಕೂಲ ಮಾಡಿದ್ರ ಎಲೆಕ್ಷನ್ ಬರ್ಬೇಕಾದ್ರೆ ಅಲ್ರು ಓಟ್ ಹಾಕ್ಬೇಕು ಅಂತವ್ರ ಸಾಯಿಸಿದ್ರೆ ಅಂದ್ರೆ ನೀವು ನಾವ್ ಏನ್ ಮಾಡ್ಬೇಕಂತ ನಮ್ಗೆ ದಿಕ್ತಪ್ಪಾಗ್ಬಿಟ್ಟಿದೆ. ದಯವಿಟ್ಟು ನೀವು ಈ ಜಾಗಕ್ಕ ರಾಜೀನಾಮೆ ಹಾಕಿ ಏ ಮಾಡೋದ್ ಬೇಡಪ್ಪ ಅಂತ ನೀವೇ ಹೇಳ್ಬೇಕು. ಹೇಳಿದ್ರೆ ಮಾತ್ರ ನಾವು ಒಪ್ಕೊಂತೀರಿ, ಬಿಟ್ಟು ಅಂದ್ಮೇಲೆ ನೋಡಿ ಸ್ವಾಮಿ, ದಯವಿಟ್ಟು ಹೇಳ್ತಾ ಇದ್ವಿ, ಇದ್ರಕ್ಕೆ ನೀವು ತಲೆ ಹಾಕಿದೀರಾ, ಈ ಕಡೆ ತಿರುಗ್ದಿರಾ, ಆ ಕಡೆ ತಿರ್ಕೊಂಡ್ಬಿಟ್ರ ಬೆಂಗಳೂರ್ ಕಡೆ. ದಯವಿಟ್ಟು ನಿಮ್ದೇ ಅಂತ ಜನ ಎಲ್ಲ ಹೇಳ್ತಾವ್ರೆ, ನಾವು ಒಟ್ಟಾಗಿ ತಾಳ್ದೆ, ಆ ಬಾಧೆ ತಾಳ್ದೆ, ನಮ್ದೇನ್ ಜಮೀನಿಲ್ರಿ ಇಲ್ಲಿ ಜನಕ ರೈತರಿಗೆ ತೊಂದರೆ ಆದದ ಅಂತೇಳಿ ನಾವು ಇಲ್ಲಿ ಬಾಯಿ ಹೊಡ್ಕೊಂಡ್ ಸಾಯ್ತಾ ಇದ್ರೆ, ನಾನೊಂದು ಹಾರ್ಟ್ ಪೇಷಂಟು, ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ನನ್ಗೂ ನೋವಾಗ್ತಾ ಇದೆ. ದಯವಿಟ್ಟು ಈ ಗಾಳಿಗೆ ಮಾತ್ರ ನೀವು ಬರ್ದಿರಾ ಇರೋದು ನಾವು ನಮಸ್ಕಾರ ಕೇಳ್ತಾ ಇದ್ವಿ, ದಯವಿಟ್ಟು ಬರಬೇಡ್ರ. ಎತ್ತು ಯಾವಾಗಪ್ಪ ಇದು? ತಾರೀಕು 2ನೇ ತಾರೀಕು ಚಿಟ್ಟಳ್ಳಿ ಗೇಟು, ಸುಗ್ಟೂರು ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಸುಗ್ಟೂರು ಹೋಬಳಿ, ಸುಗ್ಟೂರು ಹೋಬಳಿ ಚಿಟ್ಟಳ್ಳಿ ಗ್ರಾಮದಲ್ಲಿ ಕೋಲಾರದಿಂದ ಚಿಂತಾಮಣಿಗೆ ಹೋಗಂತ ಹೆದ್ದಾರಿ ಬಂದ್ ಮಾಡ್ತಾ ಇದ್ವಿ. ಕಾರಣ ಏನು, ನೀವು ಸುಮ್ಮನೆ ಇದ್ದಿದ್ರೆ ನಾವು ಬಂದು ಮಾಡ್ತಾ ಇರಲ್ಲ, ಜನಕ್ಕೆ ಅನಾನುಕೂಲ ಮಾಡ್ತಾ ಇರಲ್ಲ. ನೀವು ಇದೆಲ್ಲ ನೋಡ್ಲಿಕ್ಕೆ ಸರ್ವೆ ಅವ್ರು ಬಿಟ್ಟಿದ್ರಿ, ಇದು ಮಾರ್ಕ್ ಮಾಡ್ಯವ್ರ, ಇದೆಲ್ಲ ಅರ್ಧ ಮಾಡಿದಕ್ಕೋಸ್ಕರ ಒಟ್ಟಾಗಿ ಉರಿಯಕ್ಕೆ ಸಾಧ್ಯತೆ ತಪ್ಪಾಗಿದೆ. ರಾತ್ರಿ ಆಗಲು ಜನಗಳು ಹೆಂಗಸರು ಒಯ್ಕೊಂತಾರ, ఏంపా ఎవరు దిక్కులేదా మాకే, మగోళ్ళు లేదా, ఎవరప్ప మమ్మకి మేమంతా బాధపడి ఓట్లేస్తే మాకంతా ఇట్లా చేసిరంತ ಜನಗಳು ಬಬಡಿ ಮಾಡ್ತಾವ್ರೆ. ರೈತ ಸಂಘ ನಾರಾಯಣಗೌಡರು ಕೂಡ ಯಾಕಣ ಏನಣ್ಣ ಯಾರು ದಿಕ್ಕಿಲ್ಲ ಅಣ್ಣ ನಿಮ್ಗಂತ ಅಯ್ಯಣ್ಣ ಕೂಡ ಬಂದು ಜವಾಬ್ದಾರಿ ನಮ್ಮ ಪರವಾಗಿ ಮಟ್ನೇಳಿ ಎಳೆಗೌಡ್ರು ಮಗಳು ಪಾಪ ಆತ್ಮೊಬ್ಬ ಲೀಡ್ರು, ಆತ್ಮ ಗ್ರಾಮ ಪಂಚಾಯತ್ ಮೆಂಬರು, ನಾವು ಗ್ರಾಮ ಪಂಚಾಯತ್ ಮೆಂಬರೇ, ನಾವೆಲ್ಲ ಬಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಅಲ್ರು ಫೋಟೋ ತಕೊಂತಾ ಇದ್ವಿ, ನಾನೇ ಕರ್ಸಿದ್ ಅಲ್ರು. ದಯವಿಟ್ಟು ಈ ಕಡೆ ನೀವು ತಿರುಗಿ ನೋಡ್ಬೇಡಿ ಸ್ವಾಮಿ.
ಎಸ್ ಅಗ್ರಹಾರ ಸರ್ವೆ ನಂಬರ್ 60, ಇರಕಸಂದ್ರ ಸರ್ವೆ ನಂಬರ್ 52ರಲ್ಲಿ ಗಣಿಗಾರಿಕೆಗೆ ಹಾಕ್ಕೊಂಡಿರೋದ್ರಿಂದ ನಾವು ಸುಮಾರು ಮಟ್ನಳ್ಳಿ ಗ್ರಾಮಸ್ಥರು, ಎಸ್ ಅಗ್ರಹಾರ ಗ್ರಾಮಸ್ಥರು, ನಮ್ಮ ಪಂಚಾಯಿತಿ ರೆಸಲ್ಯೂಷನ್ನು ಎಲ್ಲನೂ ಸೇರಿದಂಗೆ ಎಲ್ಲರಿಗೂ ತಕರಾರು ಅರ್ಜಿ ಕೊಟ್ವಿ. ಯಾರೊಬ್ರು ಅದ್ರ ಬಗ್ಗೆ ಗಮನನೇ ಹರಿಸ್ಲಿಲ್ಲ. ಈ ಸದ್ಯಕ್ಕೆ ಕಂದಾಯ ಇಲಾಖೆಯವರು, ಇದು ಗಣಿ ಇಲಾಖೆಯವ್ರಿಗೂ ಫೈಲ್ ಮೂವ್ ಆಗಿದೆ. ನಿನ್ನೆನೂ ಮಾತಾಡಿದ್ವಿ ನಾವು. ಸುಮಾರು ಅವರು ಅಪ್ಲಿಕೇಶನ್ ಹಾಕ್ದಾಗಿಂದನೂ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಆದರೆ ಅಧಿಕಾರಿಗಳು ಯಾರೋ ಮಿನಿಸ್ಟ್ರಿಗೋ ಎಕ್ಸ್ MLAಗಳಿಗೋ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ನಾವು ಎಷ್ಟೇ ಹೇಳಿದ್ರು ಅವರು ಅವ್ರಿಗೆ ಶಾಮೀಲಾಗಿ ಅವರು ನಮ್ಮ ಬಂಡೆ ಇಲ್ಲಿ ಸುಮಾರು ರೈತರು, ಕೆರೆ, ದೇವಸ್ಥಾನ, ಮನೆಗಳು ಎಲ್ಲ ಒಂದು ನಾಲ್ಕೈದು ಹಳ್ಳಿ ಜನಗಳಿಗೆ ತೊಂದರೆ ಮಾಡ್ತಾ ಅವರು ಅವ್ರಿಗೆ ಶಾಮೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇನ್ನೂ ಒಂದ್ಸಲಿ ಮನವಿ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಇಲ್ಲಿ ಅವಕಾಶ ಕೊಡಬಾರ್ದು. ನೀವು ಕೊಟ್ಟಲ್ಲಿ ನಮ್ಮ ಹೋರಾಟ ಎಂದಿಗೂ ನಿಲ್ಲಲ್ಲ. ಇಲ್ಲಿನ ಇಬ್ಬರು MLAಗಳು, MLCಗಳು ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನೀವು ಗಣಿಗಾರಿಕೆಗೆ ನಮ್ಮ ಜನಗಳಿಗೆ ಅನುಕೂಲ ಆಗೋ ಥರ ವ್ಯವಸ್ಥೆ ಮಾಡಿ, ಗಣಿಗಾರಿಕೆಗೆ ಮಾತ್ರ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದಾರೆ. ಆದ್ರೂ ಅಧಿಕಾರಿಗಳೆಲ್ಲ ಒಂದ್ ಕಡೆ ನಮ್ಮ ಮಾಜಿ ಮಿನಿಸ್ಟರ್ ವರ್ತೂರ್ ಪ್ರಕಾಶ್ ಅವ್ರಿಗೆ ಸ್ಪಂದಿಸ್ತಾ ಇದ್ದಾರೆ ಹೊರತು ನಮ್ಗೆ ಯಾರಿಗೂ ನಮ್ಮ ಮಾತಿಗೆ ಯಾರಿಗೂ ಅವರು ಬೆಲೆ ಕೊಡ್ತಾ ಇಲ್ಲ. ದಯಮಾಡಿ ಯಾವುದೇ ಕಾರಣಕ್ಕೂ ಇಲ್ಲಿ ಕೊಡಬಾರ್ದು ಅಂತ ಆಗ್ರಹ ಮಾಡ್ತಾ, ನೆಕ್ಸ್ಟ್ ತಿಂಗಳು 2ನೇ ತಾರೀಕು ನಮ್ಮ ಗ್ರಾಮಗಳ ಪಕ್ಕದಲ್ಲಿರ್ತಕ್ಕಂಥ ಕೋಲಾರ ಚಿಂತಾಮಣಿ ಹೆದ್ದಾರಿಯಲ್ಲಿ ಚಿಟ್ನಳ್ಳಿ ಗೇಟ್ನಲ್ಲಿ ಬಂದ್ಗೆ ಕರೆ ಕೊಟ್ಟಿರ್ತೇವೆ. ಆ ದಿನ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲ ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳೋವರೆಗೂ ನಾವು ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ. ದಯಮಾಡಿ ಇದನ್ನ ನಿಲ್ಲಿಸ್ಬೇಕು ಅಂತ ಕೇಳ್ಕೊತೀವಿ.